ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇವತ್ತು ಒಂದು ಒಳ್ಳೆ ಅಡುಗೆ ಮಾಡಿ ತೋರ್ಸಕತ್ತೀನಿ ರೀ ಇವತ್ತು. ಅದೇನಪ್ಪ ಅಂತಂದ್ರೆ ಶುಂಠಿ ಕಡುಬ್ರಿ ಇದು. ನಾವು ಈ ಕಡೆ ನಮ್ಮ ಕಡೆ ಭಾಳ ಮಾಡ್ತೇವ್ರಿ ಇದನ್ನು. ಈ ಚಳಿಗಾಲದಾಗ ಮಳೆಗಾಲದಾಗ ಇದು ಬಿಸಿ ಬಿಸಿ ಇದು ಕುದಿಸ್ಕೊಂಡು ತಿಂತೇವ್ರಿ, ಭಾರಿ ರುಚಿ ಆಗ್ತದ್ರಿ. ಇವತ್ತು ಶುಂಠಿ ಕಡುಬು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ ಇವತ್ತು. ಮೊದಲಿಗೆ 1 ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ ರೀ, ಒಂದು ಬೌಲ್ನಾಗ ಹಾಕಾಕತ್ತೀನಿ ರೀ. ಸ್ವಲ್ಪ 1-2 ಚಟಿಗೆಯಷ್ಟು ಉಪ್ಪು ಹಾಕೋರಿ. ಒಂದ್ಸಲ ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಅದಾದಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸ್ಕೊಳಂಬ್ರಿ ಇದು ಹಿಟ್ಟು. ಸ್ವಲ್ಪ ಗಟ್ಟಿ ಆದಷ್ಟು ಕಡುಬಿಗೆ ಗಟ್ಟಿನೇ ಇರ್ಬೇಕ್ರಿ ಹಿಟ್ಟು. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳಂಬ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟು ಕಲಸ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಹಿಟ್ಟು ಚೆಂದಾಗಿ ಕಲಸ್ಕೊಂಡೀನಿ ರೀ. ಈಗ ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡಂಬ್ರಿ. ಇದೇನು ಕಡುಬು ಮಾಡ್ಕೊಳಕ್ಕೆ ಹೂರಣ ಬೇಕಲ್ರಿ, ಅದನ್ನು ರೆಡಿ ಮಾಡ್ಕೊಳಂಬ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ ರೀ. ಮಿಕ್ಸಿ ಜಾರ್ಗೆ 1 ಕಪ್ನಷ್ಟು ತುರಿದಿರುವಂಥ ಒಣ ಕೊಬ್ಬರಿ ಹಾಕಕತ್ತೀನಿ ರೀ. 3/4 ಕಪ್ನಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ ರೀ. ಬೆಲ್ಲ ಒಂದು ಸ್ವಲ್ಪ ಕುಟ್ಕೋರಿ ಅವನ್ನ, ಅದನ್ನು ಇಲ್ಲ ಪುಡಿ ಬೆಲ್ಲನೇ ಇತ್ತು ಅಂತಂದ್ರೆ ಅದನ್ನು ಹಾಕೋಬೋದು ರೀ. ನಾನು 1 ಚಮಚದಷ್ಟು ಒಣ ಶುಂಠಿ ಹಾಕಕತ್ತೀನಿ ರೀ, ಕುಟ್ಕೆರೆ ಹಾಕಕತ್ತೀನಿ ರೀ. ಅರ್ಧ ಚಮಚ ಕಾಳು ಮೆಣಸನ್ನ ಸ್ವಲ್ಪ ಕುಟ್ಕೆರೆ ಹಾಕೋರಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಸಣ್ಣಾಗಿ ಪುಡಿ ಮಾಡಮ್ರಿ. ಇದನ್ನು ಈ ರೀತಿ ಪುಡಿ ಆಗ್ಯದ. ಈಗ ಇಷ್ಟಿದ್ರೆ ಸಾಕ್ರಿ. ಇದಕ್ಕಿಂತ ನೀವು ಸಣ್ಣ ಬೇಕಾದ್ರೂ ಮಾಡ್ಕೋಬೋದು. ಇಷ್ಟಿದ್ರೆ ಚಲೋ ಆಗುತ್ತೆ. ಬಾಯಾಗ ಒಂದು ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಹತ್ತಿದ್ರೆ ರುಚಿ ಆಗ್ತದ್ರಿ. ಈ ಮಿಕ್ಸಿ ಜಾರ್ದಂದು ಒಂದು ಬೌಲಿಗೆ ಹಾಕ್ಕೊಳಮ್ರಿ ಇದನ್ನು ಅಷ್ಟು. ಆಗಳೇನು ಹಿಟ್ಟು ಕಲಸಿಟ್ಟಿದ್ವಲ್ರಿ, ಒಂದು 5 ನಿಮಿಷ ನೆನೆದದ್ರಿ ಅದು. ಇದೇನು ಭಾಳ ನೆನೆಯೋದೇನು ಬೇಕಾಗಿಲ್ಲ ರೀ. ಅದನ್ನು ಒಂದು ಸ್ವಲ್ಪ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ನಾದ್ಕೊಳಮ್ರಿ ಅದನ್ನು. ಈ ರೀತಿ ಚೆಂದಾಗಿ ನಾದ್ಕೊಳಮ್ರಿ ಹಿಟ್ಟು. ಇಷ್ಟಿಷ್ಟು ಹಿಟ್ಟು ತೊಗೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳಮ್ರಿ. ಇವನ್ನ ಎಲೆ ಮಾಡ್ಕೊಳ್ಳೋ ಸಲಂದತ್ತೇಳಿ ಈ ರೀತಿ ಸಣ್ಣ ಸಣ್ಣ ಹಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ರೀತಿ ಅಷ್ಟು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡ್ರೆ ಬಡ ಬಡ ಎಲೆ ತೀಡಿ ತುಂಬಕ್ಕೆ ಚಲೋ ಆಗ್ತದ್ರಿ, ಸರಳ ಆಗುತ್ತೆ. ಹಾಗಾಗಿ ಇಷ್ಟಿಷ್ಟ ಉಂಡೆ ಮಾಡ್ಕೊಂಡು ಇಟ್ಕೋತೀನಿ ರೀ ನಾನು. ಈಗ ನೋಡಿರಿ, ಒಂದು ಉಳ್ಳಿ ತೊಗೊಂಡಿನಿ ಹಿಟ್ಟಿಂದು. ಸ್ವಲ್ಪ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಅದನ್ನು ಲಟ್ಟಿಸ್ಕೋರಿ. ಇದನ್ನು ಸಣ್ಣ ಪುರಿ ಮಾಡ್ತಿರಲ್ಲ, ಆ ರೀತಿ ಪುರಿ ಶೇಪ್ನ್ಯಾಗ ಇಲ್ಲ ಓವೆಲ್ ಶೇಪ್ನ್ಯಾಗ ಅವನ್ನ ಎಲೆ ಎಲ್ಲ ಮಾಡ್ಕೋರಿ. ಅಷ್ಟು ಮೀಡಿಯಮ್ ಇರ್ಬೇಕ್ರಿ, ಪೂರ್ತಿ ತೆಳ್ಳಗೂ ಆಗಬಾರ್ದ್ರಿ, ಭಾಳ ದಪ್ಪನೂ ಆಗಬಾರ್ದ್ರಿ ಎಲೆ. ನಂತರ ಇದಕ್ಕೆ ನಾವೇನು ಅಗಳೆ ಮಾಡಿಟ್ಟಿದ್ವಲ್ರಿ ಕೊಬ್ಬರಿ ಪುಡಿ, ಆ ಕೊಬ್ಬರಿ ಪುಡಿನ ಇದ್ರೊಳಗೆ ಎಲಿದೊಳಗೆ ಇಟ್ಕೆರೆ ಈಗ ತುಂಬಂಬ್ರಿ. ಈ ರೀತಿ ಕೈಯಾಗ ಹಾಕ್ಕೊಂಡು ಅದ್ರೊಳಗೆ 1 ಚಮಚದಷ್ಟು ಕೊಬ್ಬರಿ ಪುಡಿ ಹಾಕೋರಿ. ಇದಕ್ಕೆ ನೀರದೇನು ಹಚ್ಚೋದು ಬೇಕಾಗಿಲ್ರಿ ಸುತ್ತ. ಈ ರೀತಿ ಎರಡು ಬದಿ ಹಿಂಗೆ ಕೂಡಿಸ್ಕೊಂಡು ಚೆಂದಾಗಿ ಪ್ರೆಸ್ ಮಾಡ್ರಿ ಅದನ್ನು. ಎಲ್ಲೂ ಬಿಟ್ಟಿರಬಾರ್ದ್ರಿ, ಇಲ್ಲಂತಂದ್ರೆ ಕುದಿಸೋ ಟೈಮ್ದಾಗ ಒಡೆದು ಬಿಡ್ತಾವ್ರಿ ಅವೆಲ್ಲ. ಈಗ ನೋಡ್ರಿ ನಾ ಯಾವ ರೀತಿ ಮುರ್ಗಿ ಮಾಡಾಕತ್ತೀನಿ ಅದನ್ನು. ಕುದಿಸಿದ ಕಡುಬು ಮಾಡಾಗ ಹಿಂಗೆ ಮಾಡ್ತೀವ್ರಿ. ಹಿಂಗೆ ಮಾಡೋದ್ರಿಂದ ಪುಡಿ ಒಟ್ಟ ಹೊರಗೆ ಬರಲ್ರಿ ಇದು.
ನೋಡ್ರಿ, ನೋಡಾಕು ಎಷ್ಟು ಚಂದ ಅನ್ಸುತ್ತೆ, ಮಾಡಾಕು ಈಸಿ ಅದ ರೀ ಇದು. ಅದೇ ರೀತಿ ಎಲ್ಲ ಅಷ್ಟು ಉಳ್ಳಿ ಏನು ಮಾಡಿಟ್ಟಿದ್ನಲ್ರಿ ಅವೆಲ್ಲ ಇದೇ ಥರನೇ ಅಷ್ಟು ಕಡುಬು ಮಾಡಿಟ್ಕೋತೀನಿ ರೀ. ಬೇಕಾದ್ರೆ ಇದನ್ನು ನೀವು ಮೋದಕ ಥರನೂ ಮಾಡ್ಕೋಬೋದು ರೀ. ಇದನ್ನು ಮೋದಕ ಥರ ಮಾಡತ್ತೀನಿ ನೋಡ್ರಿ, ಮೋದಕ ಮಾಡೀನಿ. ನೀವು ಸಂಕಷ್ಟಿ ದಿನ ಪೂಜೆಗೆ, ಗಣಪತಿ ಪೂಜೆಗೆ ಈ ರೀತಿ ಮೋದಕನೂ ಮಾಡ್ಬೋದು ರೀ. ಪ್ರಸಾದಕ್ಕೋಸ್ಕರ ನೀವು ಮೋದಕನೂ ಮಾಡ್ಬೋದು. ಒಂದು 8-10 ಕಡುಬು ಆಗನೇ ಒಂದು ಸ್ಟೀಮರ್ದಾಗ ಹಾಕಿ ಕುದ್ಸಕ್ಕೆ ಇಡಮ್ರಿ ಇವನ್ನ. ನಾವೊಂದು ಪಾತ್ರೆ ತೊಗೊಂಡೀನಿ ರೀ, ಈ ಥರ ಜರಡಿ ಅಂತೀವ್ರಿ ನಾವು ಇದಕ್ಕೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೋರಿ ಒಂದಿಷ್ಟ, ಯಾಕಂತಂದ್ರೆ ಇವು ಮಾಡಿದ ಕಡುಬೆಲ್ಲ ಅದಕ್ಕೆ ಹತ್ಕೋಬಾರ್ದು, ಹಿಟ್ಟು ಹತ್ತಬಾರ್ದು ಅಂಥೇಳಿ ಸ್ವಲ್ಪ ಎಣ್ಣೆ ಸವರ ಹಾಕ್ತೀನಿ ರೀ ಇದಕ್ಕೆ. ನಂತರ ಅವೆಲ್ಲ ಮಾಡಿದ್ದು ಕಡುಬು ಇಟ್ಕೋರಿ, ಚೆಂದಾಗಿ ಜೋಡಿಸ್ಕೋರಿ ಅವನ್ನ. ಒಂದು ಕಡಾಯಿ ತೊಗೊಂಡೀನಿ ರೀ. ಕಡಾಯಿದಾಗ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ, ಒಂದು ಗ್ಲಾಸ್ನಷ್ಟು ನೀರು ಹಾಕೋರಿ. ಸ್ವಲ್ಪ ನೀರು ಬಿಸಿ ಆದ್ರೆ ಸಾಕ್ರಿ. ಪಾತ್ರೆದಾಗ ಇದು ಕಡುಬು ಇಟ್ಕೊಂಡಿದ್ದೀವಲ್ರಿ, ಅದನ್ನು ಇದ್ರ ಮ್ಯಾಗ ಇಡಾಕತ್ತೀನಿ ರೀ. ಇಟ್ಟು ಮ್ಯಾಗೊಂದು ಮುಚ್ಚಳ ಮುಚ್ಚಿಬಿಡಮ್ರಿ. ಒಂದು 10ರಿಂದ 15 ನಿಮಿಷ ಚೆಂದಾಗಿ ಬೇಯಿಸ್ಕೊಂಡ್ರೆ ಸಾಕ್ರಿ, ಕಡುಬು ರೆಡಿ ಆಗ್ತಾವ್ರಿ. ಕುದ್ದಾವು ಇಲ್ಲ ಅಂತ ಹೆಂಗೆ ಗೊತ್ತಾಗ್ಬೇಕ್ರಿ? ಸ್ವಲ್ಪ ಹಿಂಗೆ ಜಾರ್ತವ್ರಿ, ಹಿಂಗೆ ಕೈಗೆ ಹಚ್ಚಿ ನೋಡಿದ್ರೆ ನಮ್ಮ ಕೈಗೆ ಅಂಟ್ಕೊಳ್ಳಲ್ಲ, ಆವಾಗ ನಾವು ಕುದ್ದಾವ ಅಂತೇಳಿ ತಿಳ್ಕೊತೀವ್ರಿ. ಈ ರೀತಿ ನೋಡ್ಕೆರೆ ಕುದ್ದಿದ್ವು ಅಂದ್ರೆ ಬಂದ್ ಮಾಡಿ ತೆಗೆದ್ಬಿಡಿ. ಶುಂಠಿ ಕಡುಬು ರೆಡಿ ಅದು. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂದದ ಅಂತೇಳಿ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ರೀ. ನಮಸ್ಕಾರ.